ಶೋಭಾ, ಶೋಭಾ. ಅತ್ತಿಯರ. ಹ್ಮ್ ಏನ್ ಮಾಡಿ ನಾಷ್ಟಕ್ಕ? ಆಮೇಲೆ ಆಕೆ ಎಲ್ಲದಾಳ ಹೊಸ ಮದುಮಗಳು, ಎದ್ದಾಳ ಇಲ್ಲ ಇನ್ನ? ಇಲ್ರಿ ಅತ್ತಿಯರ, ಇನ್ನೂ ಎದ್ದಿಲ್ರಿ. ಇನ್ನೂ ಎದ್ದಿಲ್ಲ ಯಾಕ? ಆಕೆ ಇನ್ನ ಬೆಳಕಾಗಿಲ್ಲ ಅಂತ ಏನ? ಅದ ಓಡಾಡಿ ಸುಸ್ತಾಗಿತ್ತಲ್ರಿ, ಅದಕ್ಕೆ ಮಕ್ಕೊಂಡಿರ್ಬೇಕ್ರಿ ಅತ್ತಿಯರ. ಈಗ ಹೋಗಿ ನಾ ಎಬ್ಬಿಸ್ತೀನಿ ಬಿಡ್ರಿ. ನಾನೆಲ್ಲ ಎಬ್ಬಿಸ್ತೀನಿ ಆಕಿನ, ನೀವು ಹೋಗು. ಈಗ ನಾಷ್ಟ ಏನ್ ಮಾಡ್ಬೇಕಂತ ಮಾಡಿ ಈಗ? ಅತ್ತಿಯರ, ಶೀಲಾ ಚಿಕ್ಕಮ್ಮರು ದೋಸೆ ಮಾಡಕ್ಕೆ ಹೇಳಿದ್ದರ್ರಿ. ನಿನ್ನೆ ದೋಸೆಗೆ ನೆನೆ ಹಾಕಿದ್ದೆ, ಇವತ್ತು ಚಟ್ನಿ ಪಲ್ಯ ಮಾಡೀನ್ರಿ. ಈಗ ಯಾರು ಬರ್ತಾರ ಅವ್ರಿಗೆಲ್ಲ ಬಿಸಿ ಬಿಸಿ ದೋಸೆ ಹಾಕ್ಕೊಡೋದು ಅಷ್ಟೇ ರೀ. ಎಲ್ಲ ರೆಡಿ ಮಾಡೀನ್ರಿ. ಹ್ಞೂ ಆತು. ನನಗೆ ಮೊದಲು ಒಂದು ಗ್ಲಾಸ್ ಹಾರ್ಲಿಕ್ಸ್ ತಗೊಂಬಾ, ನಾ ಹೋಗಿ ಆಕಿಗೆ ಗ್ರಾಚಾರ ಬಿಡಿಸ್ತೇನೆ. ಹ್ಞೂ ರೀ ಅತ್ತಿಯರ, ಮಾಡ್ಕೊಂಬರ್ತೇನೆ ರೀ. ರಮಣಿ, ಏ ರಮಣಿ, ಇದೇನಿದು ರೂಮ್ನಾಗ ಇಬ್ರು ಇಲ್ಲ, ಗಂಡ ಹೆಂಡತಿ ಎಲ್ಲೋಗ್ಯಾರ ಇವ್ರು? ಶೋಭಾ, ಏ ಶೋಭಾ. ಅತ್ತಿಯರ, ಎಲ್ಲಿ ಕೋಣೆಗೆ ಇಬ್ರು ಇಲ್ಲಲ್ಲ? ಅವನು ಇಲ್ಲ, ಪ್ರವೀಣನೂ ಇಲ್ಲ, ಈಕಿ ರಮಣಿನೂ ಇಲ್ಲ, ಎಲ್ಲೋಗ್ಯಾರ ಅವ್ರು? ನಂಗೂ ಗೊತ್ತಿಲ್ರಿ ಅತ್ತಿಯರ, ಎಲ್ಲೋಗ್ಯಾರ ಏನ, ನಂಗೂ ಏನು ಹೇಳಿಲ್ರಿ. ನಾ ರೂಮ್ನಾಗ ಅದಾರ ಅಂತ ತಿಳ್ಕೊಂಡಿದ್ದೆ. ರೂಮ್ನಾಗ ಇಲ್ಲ, ನೀ ಎದಕ್ಕದಿ ಮನ್ಯಾಗ ನೀ ದಂಡಕ್ಕ? ಹಾ, ಯಾರು ಎಲ್ಲಿ ಹೋಗ್ತಾರ, ಯಾರು ಯಾವಾಗ ಹೋಗ್ತಾರ, ಯಾವಾಗ ಬರ್ತಾರ ಅಂತ ನೋಡೋದ್ ನಿನಗೆ ಗೊತ್ತಾಗಂಗಿಲ್ಲ. ದಂಡಕ್ಕದಿ ನಿನ್ನ ಮನ್ಯಾಗ? ನಾಯಿ ಅಂತಾಕ್ಯ ನಿನ್ನ ನಾವ್ ಎದಕ್ ಕರ್ಕೊಂಬಂದಿವಿ? ನಾ ಈ ತರ ನಮ್ಮ ಮನಿ ಕಾಯ್ಕೊಂಡ್ ಬಿದ್ದಿರ್ಲಿ ಅಂತ ಕರ್ಕೊಂಬಂದಿರೋದು. ಆಗ ಅಷ್ಟು ಗೊತ್ತಾಗಲ್ಲ ನಿನಗೆ? ಇಲ್ರಿ ಅತ್ತಿಯರ, ನಂಗೆ ಗೊತ್ತಾಗಿಲ್ರಿ. ನಾ ಅಡ್ಗೆ ಮನೆಗೆ ಇದ್ದೇನ್ರಿ, ಅವರು ನಂಗೇನು ಹೇಳೋಗಿಲ್ರಿ. ಇದು ಒಂದ್ ಏನಾರ ಹೇಳಿದ್ರೆ ಇದು ಒಂದು ಗಂಗಾ ಯಮುನನ್ ಕಣ್ಣಾಗ ದಳ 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 ಹರಿಸಿ ಸುಮ್ಮನೆ ಕುಂತ ಬಿಡ್ತಾಳ, ಮುಗಿದ್ ಹೋತು. ನಂಗ ಬರ್ತಾ ಬರ್ತಾ ಈ ಮನ್ಯಾಗ ನನ್ನ ಮರ್ಯಾದಿನ ಕಮ್ಮಿ ಮಾಡಕತ್ತೀರಿ ನೀವೆಲ್ಲರೂ ಸೇರಿ ಒಬ್ರೊಬ್ರಿಗೆ. ಮತ್ತೆ ನಾನು ಈ ಶಂಕ್ರಿ ಏನಂತ ತೋರ್ಸ್ಬೇಕಾಗತ್ತ? ಯಾಕ್ ಬೇವ ಮುಂಜಾನೆದ್ ಹಂಗ ಕೂಗ್ಯಾಡಕತ್ತಿ? ಆಕಿ ಬಂದಾಳಲ್ಲ ಆಕಿ ಸೋಡಾ ಬುಡ್ಡಿ ಮನಿಗೆ ಹೊಸ ಸೊಸಿ ಅಂತಂದ ನನಗೆ ಹೇಳಿಲ್ಲ ಕೇಳಿಲ್ಲ, ಮನ್ಯಾಗ ಇಲ್ಲ ಆಕಿ. ಯಾರಿಗೂ ಹೇಳ್ದ ಕೇಳ್ದ ಎಲ್ಲೋಗ್ಯಾಳ ಗಂಡನ್ ಕರ್ಕಂಡ. ಹೌದಾ, ಮನ್ಯಾಗಿಲ್ಲ. ಹ್ಮ್ ಏನಪ್ಪ ಏನ್ ಬೇ ನಾಷ್ಟಕ್ಕೇನು? ಶುಭ, ಏನು ನಾಷ್ಟಕ್ಕ? ಚಿಕ್ಕಮ್ಮರ ದೋಸೆ ರೀ. ಹೌದಾ? ಹ್ಮ್ ಚಲೋ ಆತ್ ನೋಡು ದೋಸೆ, ನಂಗೆ ಭಾಳ ಇಷ್ಟ. ನಡಿ ನಡಿ ಹಾಕೊಡು ನಡಿ ನಂಗ.
ಏನಾತ್ ಬೇವ, ಯಾಕೆ ಕೂಗ್ಯಾಡಕತ್ತಿ?
ಹಾ ಬಾರಪ್ಪ ಬಾ. ಆ ಕೇಳದಳ ನೀನೇನ್ ಕೇಳದಳ ಸೋಡಾ ಬುಡ್ಡಿ?
ಬರಕತ್ತಳ, ಹೊರಗದಳ, ಆ ಬೂಟ್ ಬಿಚ್ಚಕತ್ತಳ. ಯಾಕ, ಏನಾತ?
ಕರಿಯಕಿನ ಮೊದ್ಲ.
ಹ್ಮ್ ಬಂದ್ಯಾ? ಬಂದ್ ನೋಡ್ಬೆ, ಏನಾಗೈತಿ? ಯಾಕೆ ಸಿಟ್ ಮಾಡ್ಕೊಂಡಿ?
ಏ ನಾ ಕಣ್ಣೋಳ, ನೀ ಏನ್ ಈ ಮನ್ಯಾಗ ನೀನ್ ಅತ್ತಿಯಾಗೇನ? ಆ ಏನ್ ನಾ ಸುಸಿಗಿನ ನಿನಗ? ನಿನಗೇನ್ ನಾನು ನಿಮ್ಮ ಮನೆಗೆ ಇದ್ದ ಕಲ್ಸ್ಯಾರ ನಿನಗ? ಹೇಳ ಹೇಳಿ ಹೋಗ್ಬೇಕು ಕೇಳಿ ಹೋಗ್ಬೇಕಂತ ನೀನು ಕಳ್ಸಿಲ್ಲ ನಿನಗ? ಆ ಅತ್ತೀರ ಏನಾತ್ರಿ? ನಾವು ಗುಡಿಗೆ ಹೋಗಿದ್ವಿ ಅಷ್ಟೇ ರೀ. ನಾನ್ ನೋಡ್ದೆ ನೀವು ಎದ್ದಿದ್ದಿಲ್ಲ. ನಿಮ್ ಕೋಣೆವರೆಗೂ ಬಂದಿದ್ ನಾನು, ನೀವು ಎದ್ದಿದ್ದಿಲ್ಲ, ಚಿಕ್ಕಮ್ಮರು ಇದ್ದಿದ್ದಿಲ್ಲ, ಮಾವರು ಇದ್ದಿದ್ದಿಲ್ಲ. ಹಂಗಾಗಿ ನಾವು ನಮ್ಮ ಪಾಡಿಗೆ ನಾವು ಗುಡಿಗೆ ಹೋದಿವ್ರಿ.
ಅಷ್ಟ ಏನ ಅಷ್ಟ್ಲಗ್ ಹೋಗಿರ ನೀವು? ಲೇ ಶೋಭಿ, ನೀ ಎಷ್ಟೊತ್ತಿಗೆ ಎದ್ದಿಲೆ? ಹಾ ಅತ್ತಿಯರ, ನಾನು ನಾಲ್ಕೂರಿಗೆ ಎದ್ದೀನ್ರಿ. ಇವ್ರು ತಿರುಗಿ ಬುತ್ತಿ ತಗೊಂಡು ಹೊಲಕ್ಕೆ ಹೋಗ್ಯಾರ್ರಿ. ಭಾಳ ತಾತ್ರಿ ನಾ ಎದ್ದು, ನಾಲ್ಕೂರಿನೂ ಆಗಿದ್ದಿಲ್ರಿ, ನಾ ಅವಾಗ ಎದ್ದೀನಿ. ಮತ್ತಾಕಿ ನಾಲ್ಕೂರಿಗೆ ಎದ್ದಾಳಲ್ಲ, ಆಕಿಗರ ಹೇಳೋಬೇಕಿತ್ತು. ಮನ್ಯಾಗ ಯಾರಿಗೂ ಹೇಳಲಾರ್ದ ಕೇಳಲಾರ್ದ ಗುಡಿಗೆ ಹೋಗೋದು ಅಂತ ಏನ್ ಅರ್ಜೆಂಟ್ ಇತ್ತು ನಿನಗೆ? ಅತ್ತಿಯರ, ನಾನ್ ಯಾಕೆ ಆಕಿಗೆ ಹೇಳ್ರಿ? ಆಕೆ ನೀ ಮನಿ ಅತ್ತೇನ್ರಿ? ನೀವ್ ಅತ್ತಿ, ನಿಮ್ಗೆ ಹೇಳೋದ ಸರಿ ಅನಿಸ್ತು ನಂಗ. ನಂಗ ಆಕಿಗೆ ಹೇಳ್ಬೇಕಂತ ಅನಿಸ್ಲಿಲ್ರಿ.
ಏ ಏನದು? ಏನ್ ನಿನ್ ಲ್ಯಾಂಗ್ವೇಜ್ ಏನು ರಮಣಿ? ಸಾಲಿ ಕಲ್ತಿರಿಕ್ ನೀನು. ಅವ್ರು ನಿನಗ ವರ್ಷಿಯೊಳಗ ಅಕ್ಕ ಆಗ್ಬೇಕು. ನೀ ಏನ್ ಹೇಳ್ಬೇಕು ಅವ್ರಿಗೆ? ಅಕ್ಕ ಅಂತ ಕರಿಬೇಕು. ನೀನೇನ್ ಅನ್ನಕತ್ತಿ? ಆಕಿ ಈಕಿ ಅಂತೀಯ? ಅದು ಅಕ್ಕಿಗೆ ಯಾಕೆ ಹೇಳ್ಬೇಕನ್ನೋ ಉಡಾಫೆ ಬೇರೆನಾ ನಿನಗೆ? ಆ?
ಅ- ಅಲ್ಲ ಆ, ಪ್ರವೀಣ್ ಅವ್ರೆ, ಅದು ಹಂಗಲ್ಲ. ನಾನು ಮತ್ತೆ ಮನೆಗೆ ದೊಡ್ಡವರು ಅತ್ತಿ ಅಲ್ಲ ಅಂತ. ಏ ನೀನು ನಿಂದ ಇಲ್ಲಿ ಹೊಸ ರೂಲ್ ಮಾಡ್ಬೇಡ. ಏನ ನಾನ ಈ ಮನಿಗೆ ಅತ್ತಿ, ನನಗ ಫಸ್ಟ್ ಎಲ್ಲರೂ ಹೇಳ್ಬೇಕು. ಈಗ ನಾ ಎದ್ದಿದ್ದಿಲ್ಲ, ನಾ ಎದ್ದಿಲ್ಲ ಅಂದ್ರ ಶೀಲಾ ಇದ್ರೆ ಶೀಲಾ ಹೇಳೋಬೇಕು. ಇಲ್ಲ ಈಗ ಮನೆಗೆ ಯಾರು ಇರ್ತಾರಲ್ಲ ಅವ್ರಿಗೆ ಹೇಳಿ ಹೋಗೋದ್ ಕಲಿ. ಇದ ಕೊನೆ ನಿನಗ. ನೀನೇನ್ರ ನಿನಗ ಬಂದಂಗ ಮನಮಾನಿ ಮಾಡಿದಿ ಮನ್ಯಾಗ, ಈ ಮನ್ಯಾಗಿರೋದು ವಜ್ಜಾಗತ್ತಂಗಿ ಹೇಳಿ ನಾ ನಿನಗ. ಆದ್ರೆ ಅತ್ತಿಯರ ಸಾರಿ ರೀ, ಇನ್ನೊಮ್ಮೆ ಹಂಗ ಮಾಡಲ್ಲ ಅಲ್ರಿ. ಸ್ವಾರ್ಯ ಗಡಿಗೆ ನಿನ್ನ ಬಾಯಾಗರ ಹೋಗು. ಶಣಕ್ಕೆದ್ದಿದಿ. ಏನಿದೆ ನಿನ್ನ ಅವತಾರ ಮದುಮಗಳಾಗಿ ಹಿಂಗ? ಏನದ ನಿಂದ ಪ್ಯಾಂಟ್, ಏನದ ನಿಂದ ಟೀ ಶರ್ಟ್? ನೀನ್ ಏನ್ ನಿನ್ನ ಏನ್ ಹೀರೋಯಿನ್ ಅನ್ಕೊಂಡಿ ಏನ? ನಿನಗೆ ಹೆಸರು ಹೇಳಿ ಹೋಗ್ ಸೀರೆ ಉಟ್ಕೊ ಮೊದ್ಲ. ಅತ್ತಿಯರ, ನನ್ನ ಹತ್ರ ಸೀರೆ ಎಲ್ಲ ಅಂತ ಅದಾವ್ರಿ, ನಿನ್ನೆ ಬೈದ್ರಲ್ಲ ಅಂತ ಸೀರೆನ ಅದಾವ್ರಿ ಅಷ್ಟು. ನೋಡ, ನನಗ್ ನೀನ್ ಕಣ್ಣು ಮುಂದೆ ಹಿಂಗ ನಿಂತ್ಕೊಂಡೆ ಅಂದ್ರ ಮತ್ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಹೋಗ್ ಚಂದಾಗ ಸೀರೆ ಉಟ್ಕೊಂಬ. ಆಮೇಲೆ ಅಂದಂಗ ಹ್ಞೂ ರೀ ಅತ್ತಿಯರ. ಹ್ಮ್ ಅಂದಂಗ ನೀನು ಎದ್ದ ಕೂಡಲೇ ನನ್ನ ಹತ್ರ ಬರ್ಬೇಕಿತ್ತು. ನೀನು ನೀನ ಡಿಸಿಷನ್ ತಗೊಂಡು ಯಾಕೆ ಹೊರಗೋದಿ? ನಮ್ಮ ಮನ್ಯಾಗ ಒಂದ್ ಪದ್ಧತಿ ಐತಿ, ಹೊಸ ಸೊಸಿ ಫಸ್ಟ್ ಅಡಿಗೆ ಮಾಡ್ಬೇಕಾರ ಒಂದಿಷ್ಟು ಕೆಲಸದವು ಏನ ಅವನ್ ಮಾಡ್ಬೇಕು. ಈಗ ಆಕೆಂಕ್ರು ಅಲ್ಲಿ ಹಿಂದೆ ಹಿತ್ತಲ್ದಾಗಿಂದ ಒಲಿ ಯೂಸ್ ಮಾಡಿ ಮಾಡಿರ್ತಾಳ ಅಡಿಗೆನ. ನೀನು ಈಗ ಒಳಗೈತಲ್ಲ ಗ್ಯಾಸ್ ಒಲಿ, ಅಲ್ಲಿ ಹೋಗು. ಅಲ್ಲಿ ಹೋಗಿ ಚಂದಾಗ ಅಷ್ಟು ತೊಳೆದು ಗ್ಯಾಸ್ ಒಲಿ ಅಷ್ಟು ತೊಳೆದು ಪೂಜೆ ಮಾಡಿ ರಂಗೋಲಿ ಹಾಕಿ ಪೂಜೆ ಮಾಡು. ಪೂಜೆ ಮಾಡಿ ಮೊದ್ಲು ಏನಾರ ಒಂದು ಸಿಹಿ ಅಡಿಗೆ ಮಾಡ. ಈಗ ಏನ್ ಮಾಡ್ತಿದಿ ಯವ್ವ? ಅದಿದು ಮಾಡ್ ಮಾಡಂದೆ, ಪೈನಾಪಲ್ ಕೇಸರಿ ಭಾತ್ ಮಾಡಂದೆ. ಹಾ ನೋಡು, ನನ್ನ ಮಗಳಿಗೆ ಪೈನಾಪಲ್ ಕೇಸರಿ ಭಾತ್ ತಿನ್ನಂಗಾಗೈತಿ, ಪೈನಾಪಲ್ ಕೇಸರಿ ಭಾತ್ ಮಾಡು. ಆಮೇಲೆ ಆ ಮತ್ತೆ ಈಗ ಆಕಿ ದೋಸೆ ಮಾಡ್ಯಾಳ, ದೋಸೆ ಅಂಕ್ರು ಈಗ ನಾಷ್ಟಕ್ಕಾಗತ್ತ, ಈಗ ಮಾಡು. ಈಗ ಮಧ್ಯಾಹ್ನಕ್ಕೆ ಏನ್ ಅಡಿಗೆ ಮಾಡ್ಬೇಕು ಎಲ್ಲ ನೀ ಮಾಡ್ಬೇಕು ಏನ? ಮತ್ತೆ ನನಗಿಲ್ಲಡಿಲ್ಲಿ ಒಂದ್ ಗಂಟೆ ಕರೆಕ್ಟ್ ಊಟಕ್ಕೆ ಬರ್ತೀನಿ ನಾನು, ಎಲ್ಲ ಅಡಿಗೆ ರೆಡಿ ಇರ್ಬೇಕು ಏನ? ಅರ್ಥ ಆಯ್ತಾ? ಅತ್ತಿಯರ, ನಾನ್ ಅಡಿಗೆ ಮಾಡ್ಬೇಕ್ರಿ?
ಆ ನಿಮ್ಮ ಅಪ್ಪ ಬರ್ತಾನ ಅಡ್ಗಿ ಮಾಡಕ. ನೀ ಮಾಡ್ಲಾರ್ದ ಇನ್ಯಾರು ಮಾಡ್ತಾರ? ಏನ್ ನಾ ಮಾಡಿ ಹಾಕ್ಲ ನಿನಗೆ? ಏನ್ ಅದ ಕರ್ಕೊಂಡ್ ಬಂದೀವ ನಿನ್ನ ನಾವ್ ಮನಿಗೆ? ಆ ಅತ್ತಿಯರ, ಆಳು ಕಾಳು ಎಲ್ಲಾರು ಅದರಲ್ರಿ, ನಂಗ ಅಡಿಗೆ ಮಾಡಕ್ ಬರಲ್ರಿ ಅತ್ತಿಯರ. ಏನ ಅಡ್ಗಿ ಮಾಡಕ್ ಬರಲ್ಲ? ಹ್ಮ್ ನಮ್ಮ ಅವನ ಕತಿ ಮುಗೀತ್. ಹ್ಮ್ ಆತ ಹೋಗು, ನಮ್ಮ ಅವನ ಅಡಿಗೆ ಮಾಡ್ತಂದ್ ಕೊಡ್ತಾರ ತಿನ್ನಕಂತೆ ಅಂತ. ಅದರ ಬರ್ತಿಲ್ಲ ನಿನಗ. ಶೀಲಾ ಹಂಗ್ಯಾಕಂತಿ? ಏಯ್ ಯಾಕ ನನ್ನ ಮಗಳ ಮೇಲೆ ಧ್ವನಿ ಜೋರ್ ಮಾಡ್ತೀಯಲ್ಲ? ಏನು ಶೀಲಾನ? ಯಾಕ ಹೆಸರು ಕರೆಕತ್ತೀಯಲ್ಲ? ಕಡಿತವನ ಸಣ್ಣಗ ಚಂದಗ ಆಕಿಗೇನು ಗೌರವ ಕೊಡ್ಬೇಕು ನೀ ಚಿಕ್ಕಮ್ಮನ ಅನ್ನ. ಯಾಕ ಜಾಸ್ತಿ ಆತ್ ನಿನಗ? ಅತ್ತಿಯರ, ನಾನು ಅತ್ತಿಗೆ ಮಾಡ್ಬೇಕಲ್ರಿ, ಅದಕ್ ನಾನು. ಏಯ್ ನಾ ಕಣ್ಣೋಳ, ನಿನಗ್ ಹೆಂಗ್ ಬೇಕು ಹಂಗ ಈ ಮನೆಗೆ ಇರಕ್ ಬಂದಿ ನೀನು? ಹಾ ನೋಡ, ನೆನಪಿಟ್ಕೋ ನೀನು. ನೀನ್ ಹೆಂಗಿರ್ಬೇಕ ಹಂಗ ಇರ್ತೀನಂದ್ರೆ ಈ ಮನೆಗಿರು, ಇಲ್ಲ ಅಂದ್ರ ಹೋಗ್ತಾ ಇರು ನೀನು ಗಂಟು ಮುಟ್ಟಿ ಕಟ್ಕೊಂಡು ನಿಮ್ಮ ಅಪ್ಪನ ಮನೆಗೆ. ನಾನ್ ನನ್ನ ಮಗ ಇನ್ನೊಂದು ಹುಡುಗಿ ತಂದು ಮದುವೆ ಮಾಡ್ತೀನಿ. ನಿನ್ನಂತ ಬಿಕಾರಿನ ಮದುವೆ ಆಗಿರೋದೇ ಹೆಚ್ಚು ನನ್ನ ಮಗ. ಪ್ರವೀಣ್ ನೋಡ್ರಿ, ನಿಮ್ಮ ಮಮ್ಮಿ ಹೆಂಗ್ ಹೇಳಕತ್ತಾರ.
ನಮ್ಮಿ ಏನ್ ಹೇಳಕತ್ತಾರ? ಏನು ತಪ್ಪಂತ್ರ ಹೇಳಕತ್ತಿಲ್ಲ. ನಿನಗೆ ಅಡ್ಗಿನೇ ಮಾಡಕ್ ಬರಲ್ಲ, ಅದಿಂಗ ಹಳ್ಳಿಯಾಗಿರ್ತಿದಿ ಎಲ್ಲ ಬರುತ್ತಂತ ತಿಳ್ಕೊಂಡ ನಾನು ನಿನ್ ಮದುವೆ ಆಗಿರೋದು ರಮಣಿ. ನನಗೂ ಭಾಳ ಆಶ್ಚರ್ಯ ಆಕತೈತಿ ನೀ ಮಾತಾಡಕತ್ತಿರೋದು ಕೇಳಿ. ಯಾರಿಗೂ ಮರ್ಯಾದೆ ಕೊಡಲ್ಲ, ಎಲ್ರಿಗೂ ಬಾಯಿ ಬಂದಂಗ ಮಾತಾಡ್ತಿದಿ. ಇದನ್ನ ಕಲ್ಸರ ನಿಮ್ಮ ಮನ್ಯಾಗ? ಇದು ಈ ತರ ಆಟಿಟ್ಯೂಡ್ ಇದ್ರೆ ಭಾರಿ ಕಷ್ಟ ಆಗತ್ತೆ ರಮಣಿ ನಮ್ಮ ಮನ್ಯಾಗಿರೋದು.
ಪ್ರವೀಣ ತಡಿಯಪ್ಪ ಒಂದ್ ನಿಮಿಷ. ಪಾಪ ಇವತ್ ಬಂದಾಳಲ್ಲ, ಆಕೆ ಏನೂ ಗೊತ್ತಾಗಲ್ಲ, ನಾ ಎಲ್ಲ ತಿಳಿಸಿ ಹೇಳ್ತೀನಿ.
ಅದು ಹಂಗಲ್ರಿ ಅದ್ಗೆಮ್ಮರ, ಆಕಿಗೆ ಮೊದ್ಲು ಗೌರವ ಹೆಂಗ್ ಕೊಡ್ಬೇಕು, ಯಾರಿಗ್ ಕೊಡ್ಬೇಕು ಅನ್ನೋದು ಹೇಳ್ಕೊಡ್ರಿ. ಎಲ್ಲರಿಗೂ ಎದುರೆದುರು ಮಾತಾಡೋದ್ರಿಂದ ಏನು ಕೆಲಸ ಆಗಲ್ಲ ಅಂತ ಹೇಳ್ರಿ ಆಕಿಗೆ.
ತಿಳ್ಕೊತಾಳ್ ಬಿಡು ಪ್ರವೀಣ, ಯಾಕೆ ಟೆನ್ಷನ್ ಮಾಡ್ಕೊಂತಿ? ಮೊದ್ಲ ಸರಿ ಅಲ್ಲ, ಗೊತ್ತಾಗಲ್ಲ ಹಂಗ ಮಾತಾಡ್ತಾಳ, ಇನ್ನು ಹುಡುಗ್ ಬುದ್ಧಿ.
ಹ್ಮ್ ನೀವೇ ಹೇಳ್ಕೊಡ್ರಿ ಹೆಂಗಿರ್ಬೇಕು, ದೊಡ್ಡರ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು. ಬಹುಶಃ ಅವ್ರ ಮನ್ಯಾಗ ಅವ್ರ ಅವ್ವ ಅವ್ರಪ್ಪ ಏನು ಹೇಳ್ಕೊಟ್ಟಿಲ್ಲ ಅನ್ಸತ್ತ, ಒಳ ಕತ್ತಿ ಬೆಳೆಸ್ದಂಗ್ ಬಳಸ್ಯಾರ ಅನ್ಸತ್ತ.
ಇರ್ಲಿ ಬಿಡು ಪ್ರವೀಣ, ಸಿಟ್ಟಾಗ್ಬೇಡ. ಯಾಕೆ ಸಿಟ್ ಮಾಡ್ಕೋತಿ? ಹಾ ಲೇ ಶೋಭಿ ನೋಡ, ಅದೇನ್ ಹೇಳ್ತೀಯ ಅದ್ನ ಏನು ಬಿಡ್ತೀಯ ನನಗಂಕರ್ ಗೊತ್ತಿಲ್ಲ. ಚಂದಾಗ ಆಕಿ ನೆಟ್ಟಗ ಮೊದ್ಲು ಬಟ್ಟೆ ಕಣಕ್ ಹೇಳ್ಕೊಡು, ಮತ್ತೆ ಇನ್ನ ಇದ್ ಬ್ಯಾರೇನ ಆಗತ್ತ. ಆಕಿ ಹೇಳು ತಿಳಿಸಿ ಚಂದ ಕುಂದ್ರಸ್ಕೊಂಡ. ಇಂಥ ಎಲ್ಲ ನಾಲಾಯಕ್ಗಳಿಗೆಲ್ಲ ನಾನು ಕಲ್ಸ್ಕೊಂಡ್ ಸಾಲಿ ಕಲ್ಸಕ ನಾ ಆಕಿನ ಕರ್ಕೊಂಡ್ ಬಂದಿಲ್ಲ, ಎಲ್ಲ ಕಲ್ತ್ ಬರ್ಬೇಕಾಕಿ. ನನ್ನನ್ನೇನ್ ಮಾಡ್ಯಾಳ? ಮಾಸ್ತರ್ ಮಾಡ್ಯಾಳ. ನೀಲ್ ಎಲ್ಲ ಕಲ್ಸ್ಕೊಂಡ್ ಕುಂದ್ರಕ್ಕ. ಅದ್ ಏನ್ ಕಲ್ಸ್ತೀಯ ಏನ್ ಬಿಡ್ತೀಯ ಹೇಳಿ ಕೇಳಿ ಚಂದಾಗಿರಂತ ಹೇಳು, ಇಲ್ಲ ಮನ್ಯಾಗಿರೋದು ವಜ್ಜಾಗತ್ತಂತ ಹೇಳು. ಇವ ಬಾಬೆ, ನಿನ್ನ ಹತ್ರ ಒಂಚೂರು ಮಾತಾಡ್ಬೇಕು ಬಾ. ಏನ ಅಯ್ಯವ್ವ ಅದ? ನಮ್ಮ ಮನೆಯವ್ರು ನಿಮ್ ಜೊತೆ ಏನೋ ಮಾತಾಡ್ಬೇಕಂತ ಬಾಬೆ. ಹ್ಮ್ ನಡಿಯವ್ವ ಮಾತಾಡೋಣ ನಾವು. ಈ ರಿಮೋಟ್ ಎಲ್ಲಿಡ್ತಾರ ಏನ ಅಂತ ಗೊತ್ತಾಗಲ್ಲ. ನಮ್ಮಣ್ಣ ಬರ್ತೀನಿ ಅಂದಿದ್ದ, ಅವನು ಬರವಲ್ಲ. ಎಷ್ಟೊತ್ತಾತ್ ನೋಡು.
ಅತ್ತೆ, ಏ ದಿಯಾ ಬಾ, ಈ ಬಂದೇನ? ಎಲ್ಲಿ ಅಣ್ಣ ಬರ್ಲಿಲ್ಲ? ಬಂದ್ರತ್ತಿ, ಬಂದ್ರ, ನಿಮ್ಮ ಅಣ್ಣ ಬಂದ್ರ.
ಹ್ಮ್ ಬಂದ್ ನೋಡಮ್ಮ, ಆರಾಮದಿಯಾ ಅನು?
ಬಾ ಅಣ್ಣ, ಅಲ್ಲೇ ನಿಂತ್ಕೊಂಡಿಯಲ್ಲ, ಈ ಕಡೆ ಕುಂದ್ರ ಬಾ. ನಾನಂತೂ ಆರಾಮಾಗದೀನಿ, ನೀವು ಅತ್ತಿಗೆಮ್ಮ ಎಲ್ಲದಾರ?
ಏ ಆಕಿ ಎಲ್ಲಮ್ಮ ಫ್ರೀ ಇರ್ತಾಳ, ಅವರೆಲ್ಲ ಅವ್ರದ್ದು ಲೇಡೀಸ್ ಗ್ಯಾಂಗ್ ಜೊತೆಗೆ ಅವರು ಗೋವಾಕ್ ಹೋಗ್ಯಾರ, ಫುಲ್ ಎಂಜಾಯ್ಮೆಂಟ್ ಹಾಕಿದ್ದು.
ಹ್ಮ್ ಸರಿ ಅಣ್ಣ, ಬರ್ರಿ ಕುತ್ಕೋ ಬರ್ರಿ.
ಮಾವರೆಲ್ಲದಾರವಾ? ಮತ್ತೆ ಆಮೇಲೆ ಬಂದ ಕೂಡಲೇ ಅವ್ರು ಮಾತಾಡ್ಸ್ಲಿಲ್ಲ ಅಂದ್ರೆ ನನ್ನ ಕಾಲು ಎಳಿತಾರ ಅವರು.
ಇಷ್ಟೊತ್ತೊಳಗ ಅವರೆಲ್ಲೇ ಇರ್ತಾರಣ್ಣ, ಅವ್ರ ಆಫೀಸ್ನಾಗ ಅದಾರ.
ವರುಣು ಮತ್ತೆ ಅಭಿ ಎಲ್ಲದಾರ?
ವರುಣು ನಿಮ್ಮ ಮಾವನ ಜೊತೆಗೆ ಆಫೀಸಿಗೆ ಹೋಗ್ಯಾನ, ಅಭಿ ಮನ್ಯಾಗದಾನ, ಆರಾಮಾಗಿ ಕೆಲಸ ಮಾಡ್ಕೊಂಡು ಮನೆಯಿಂದ ಕೆಲಸ ಮಾಡಕತ್ತಾನ ಅಂತ ಮನ್ಯಾಗದ ನೋಡು. ಹೋಗು ದಿಯಾ, ನಿಮ್ಮ ಮಾವ ರೂಮ್ ಒಳಗಿದಾನ ನೋಡು. ಆ ಅತ್ತಿ ಬೇಡ, ಅವಾಗ ನಂಗೆ ಮಾವ ಸಿಂಗಲ್ ಅಲ್ಲಿ, ಈಗ ಅವ್ರಿಗೆ ಮದುವೆ ಆಗೈತಿ, ಅವ್ರ ವೈಫ್ ಇರ್ತಾರ, ನಾ ಸುಮ್ಮನೆ ಹೋದ್ರೆ ಚಲೋ ಅನ್ಸಂಗಿಲ್ಲ ಹಂಗ.
ಅಯ್ಯ ಹೋಗವಾ, ಅದೇನು ಹಗ್ಲತ್ನಿಗೆ ಏನು ಅಂಥದೆಲ್ಲ ತಲೆ ಕೆಡಿಸಿ ಬಿಡ, ಹೋಗೋಗು. ನಿನ್ ಸೋದ್ರ ಮಾವವ, ಅದ್ರಾಗ ಏನೈತಿ, ಬಾಗ್ಲು ಬಿಡ್ದು ಒಳಗೆ ಹೋಗು ಅಷ್ಟ.
ಬೇಡಪ್ಪ, ಪರವಾಗಿಲ್ಲ. ಅಯ್ಯೋ ಹೋಗಮ್ಮ, ನಿಮ್ಮ ಮಾವ ಅಂದ್ರೆ ಎಷ್ಟಿಷ್ಟ ನಿನಗ, ಹೋಗೋಗು. ಹ್ಞೂ ಆಯ್ತತ್ತಿ, ಆಯ್ತು ಹೋಗ್ತೀನಿ. ಇಲ್ಲೇ ಕರೆದ್ಬಿಡ್ರಿ ಮಾವಗ. ಅಯ್ಯೋ ಅವ ಕೆಲಸ ಮಾಡತ್ತನಮ್ಮ, ಬಿಸಿ ಇಲ್ಲನ. ಆಯ್ತು ಹೋಗ್ತೀನಿ ಹೋಗ್ತೀನಿ. ಮತ್ತಣ್ಣ ಸಮಾಚಾರ?
ಸಮಾಚಾರ ಅದಿರ್ಲವಾ, ಈಗ ಆಕೆಲ್ಲದಳ ಅಭಿ ಹೆಂಡ್ತಿ?
ಅಯ್ಯ ಇನ್ನೆಲ್ಲಿರ್ತಾಳ, ಅಡ್ಗೆ ಮನೆ, ಅಡ್ಗೆ ಮನೆ ಬಿಟ್ರೆ ರೂಮು, ರೂಮ್ ಬಿಟ್ರೆ ಅಲ್ಲಿ ಗಾರ್ಡನ್ ಕುತ್ಕೊಂಡು ಗೊಳೋ ಅಂತ ಅಳ್ತಿರ್ತಾಳ. ಇದನ್ ಬಿಟ್ಟು ಬೇರೆ ಏನು ಮಾಡಲ್ಲ ಅಣ್ಣ ಆಕಿ.
ಹ್ಮ್ ನೋಡವ, ನಾನಂತರೂ ನಿನ್ನನ್ನು ನಂಬಿನಿ. ನಾನು ಭಾಳ ಆಸೆ ಇಟ್ಕೊಂಡಿದ್ದೆ ನನ್ನ ಮಗಳನ್ನ ಅಭಿ ಕೊಡ್ಬೇಕಂತದ್ದು. ವರುಣಗಾಕಿಗೂ ಭಾಳ ಏಜ್ ಡಿಫ್ರೆನ್ಸ್ ಆಗುತ್ತೆ ಅಣ್ಣ, ಬೇಡ ಅಂದಿ ನೀನು. ಹಾಗಾಗಿ ನಾನು ದೊಡ್ಡ ಮಗನ ತಲೆ ಕೇಶ್ ಹೇಳಿಲ್ಲ. ಈಗ ಮತ್ತೆ ನನಗೆ ನೀನು ಮಾತು ಕೊಟ್ಟಿದ್ದಿ, ನನ್ನ ಎಡೆ ಮಗ್ಗ ನಿನ್ನ ಮಗಳು ನಾ ತೊಗೊಂಡ ತೊಗೊಂತೀನಿ ಅಂತಂದು. ಈಗ ನೋಡಿದ್ರೆ ಮತ್ತೆ ಅಕ್ಕಿನ ಮದುವೆ ಮಾಡ್ಕೊಂಬಂದಿದ್ದಿ. ಈ ಹೊಸದೊಂದೇನೋ ಪ್ಲ್ಯಾನ್ ಐತಣ್ಣ ಅಂತೇಳಿ ಕರೆದಿದ್ದಿ. ಏನವ ಅದು ಪ್ಲ್ಯಾನ್? ನನ್ನ ಮಗಳು ನಿನ್ನ ಮನೆಗೆ ಸೊಸೆ ಆಗ್ತಾಳಂದ್ರೆ ನಾನು ಏನು ಮಾಡಕ್ ಏನು ಬೇಕಾದ್ರೂ ಮಾಡೋಕ್ಕೂ ರೆಡಿದೀನಿ ನೋಡು.
ಹ್ಞೂ ಹ್ಞೂ ಈಗ ಬೇಡ, ಈಗೇನು ಮಾತಾಡಬೇಡ, ಸುಮ್ಮನಿರು. ಆಕೆದಾಳ ಮನ್ಯಾಗ. ಮಾವ ಆರಾಮದೀರಿ?
ಏ ದಿಯಾ, ಬಾ, ಯಾವಾಗ ಬಂದಿ? ಮಾವ ಅತ್ತಿ ಇಬ್ರು ಬಂದ್ರೇನ?
ಇಲ್ಲ ಮಾವ, ನಾನು ಅಪ್ಪಾಜಿ ಅಷ್ಟೇ ಬಂದೀವಿ. ಮಮ್ಮಿ ಗೋವಾಕ್ಕೆ ಹೋಗ್ಯಾರ ಅವ್ರ ಫ್ರೆಂಡ್ ಜೊತೆಗೆ. ಏನು ಮಾಡಕತ್ತಿದ್ರಿ?
ಏನಿಲ್ಲ, ಅದ ಒಂದ್ ಸ್ವಲ್ಪ ಆಫೀಸಿನ ಕೆಲ್ಸ ಇತ್ತ. ಆ, ನಾನು ಅಕೌಂಟ್ಸ್ದೆಲ್ಲ ಮ್ಯಾಚ್ ಆಗ್ತಿರ್ಲಿಲ್ಲ, ಅದ ನೋಡಕತ್ತಿದ್ದೆ ಅಷ್ಟೆ.
ಹೌದಾ ಮಾವ, ನನ್ನ ಎಕ್ಸಾಮಿಗೆ ನೀವೆಲ್ಲ ಅಕೌಂಟ್ಸ್ದು ಹೇಳ್ಕೊಟ್ಟಿದ್ರಲ್ಲ, ಯಾವ ಥರ ಟ್ಯಾಲಿ ಮಾಡಬೇಕು, ಯಾವ ಥರ ಸಮ್ ಎಲ್ಲ ಸಾಲ್ವ್ ಮಾಡ್ಬೇಕಂತ ಹೇಳಿ ಬ್ಯಾಲೆನ್ಸ್ ಶೀಟ್ ಹಾಕೋದೆಲ್ಲ, ನಂಗೆ ಅದು ಎಷ್ಟು ಹೆಲ್ಪ್ ಆಗಿತ್ತು ಗೊತ್ತಾ?
ಹೌದಾ, ನಂಗೆ ಗೊತ್ತಿರ್ಲಿಲ್ಲ.
ಬಾ ಕೂತ್ಕೋ.
ಹ್ಞೂ, ಪರವಾಗಿಲ್ಲ. ಹಂಗ ಕಪಲ್ಸ್ ಬೆಡ್ ಮೇಲೆಲ್ಲ ಕುತ್ಕೋಬಾರ್ದು ಮಾವ.
ಅಯ್ಯೋ, ಹಂಗೇನಿಲ್ಲ, ಕೂತ್ಕೊಳ್ಳಮ್ಮ. ಅಲ್ಲಿ ನಿಮ್ಮಕ್ಕ ಅಡ್ಗೆ ಮನೆಗೆ ಏನೋ ಕೆಲಸ ಮಾಡ್ತಿರ್ತಾಳ, ಹಳ್ಳಿ ಗುಗ್ಗು ತರ. ಆಕಿ ಹೇಳಿದ್ರು ಅರ್ಥ ಆಗಲ್ಲ.
ಹಂಗ್ಯಾಕಂತಿ ಮಾವ? ನೀನ ಲವ್ ಮಾಡಿ ಮದುವೆ ಆಗಿರೋ ಹುಡುಗಿ ಅಲ್ಲೇನಾಕಿ?
ಹ್ಮ್, ಅದೇನೋ ನಿಜ ಬಿಡು, ಅದೆಲ್ಲ ಬಿಡು, ಬಾ ಕೂತ್ಕೋ, ಏನಾಗಲ್ಲ.
ಅದು ಮಾವ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು. ಅದಕ್ಕೆ ನಾನು ಅಪ್ಪ ಹೋಗೋಣ ಬಾ ಅಂದ ತಕ್ಷಣ ಬಂದೀನಿ.
ಹ್ಮ್, ಹೇಳು, ಏನದು? ಕುತ್ಕೊಂಡ್ ಮಾತಾಡಮ್ಮ, ಏನಾಗಲ್ಲ.
ಅಯ್ಯೋ ಮಾವ, ಕುತ್ಕೊಂಡು ಮಾತಾಡಿದ್ರು ನಿಂತ್ಕೊಂಡು ಮಾತಾಡಿದ್ರು ವಿಷಯ ಹೇಳ್ಬೇಕು ನಿನಗೆ, ಅದಕ್ಕೆ.
ಹ್ಮ್, ಸರಿ ಅಮ್ಮ, ಆಯ್ತು. ನೀನ್ ಕಂಫರ್ಟೇಬಲ್ ಹೆಂಗೋ ಹಂಗೆ ಹೇಳು. ಹೇಳು, ವಿಷಯ ಏನ್ ಹೇಳು.